Hello friends, welcome to KANAMADI YouTube channel. ನೋಡಿ, ಮೊನ್ನೆ ನಡೆದಂಥ ಈ ಒಂದು PDO ಎಕ್ಸಾಮ್ದು ಒಂದು ಕೀ ಆನ್ಸರ್ಸ್ಗಳನ್ನು ಬಿಟ್ಟಿದ್ದಾರೆ KPSCದವರು. ಆ್ಯಂಡ್ ಬಹಳಷ್ಟು ವಿದ್ಯಾರ್ಥಿಗಳು ನನಗೂ ಕೂಡ ಕೇಳ್ತಿದ್ದಾರೆ, ಸರ್ PDO exam ಒಳಗೆ ಈ ಒಂದು ಕಟಪ್ ಎಷ್ಟು ನಿಲ್ಬೋದು ಅಂತ ಹೇಳ್ಬಿಟ್ಟು. ಕಟಪ್ನ ಕಂಡು ಹಿಡಿಬೇಕು ಅಂದರೆ, ಕಟಪ್ ಗೊತ್ತಾಗಬೇಕು ಅಂದರೆ ನಿಮ್ಮ ಎಲ್ಲರ ಅಂಕಗಳು ಗೊತ್ತಾಗಬೇಕು ಫ್ರೆಂಡ್ಸ್. ಓಕೆ, ನೀವು ಪಡೆದಂಥ ಅಂಕಗಳು, ಫಾರ್ ಎಕ್ಸಾಂಪಲ್ ಈಗ ಬಹಳಷ್ಟು ವಿದ್ಯಾರ್ಥಿಗಳು 130ವರೆಗೂ ಹೇಳಿದ್ದಾರೆ. ಓಕೆ, ಕಲ್ಯಾಣ ಕರ್ನಾಟಕ ಅಥವಾ ನಾನ್ ಕಲ್ಯಾಣ ಕರ್ನಾಟಕ ಆಯಿತು, 125, 130ವರೆಗೂ ಬಹಳಷ್ಟು ಜನ ಹೇಳಿದ್ದಾರೆ ನನಗೆ. ಓಕೆ, ನಿಮ್ಮ ಎಲ್ಲ ಎಷ್ಟು ಬಿದ್ದಿದ್ದಾವೆ ಅಂಕಗಳು ನೋಡಿ. ಈಗ ಕೀ ಆನ್ಸರ್ ಒಳಗೆ ಏನಾದರೂ ತಪ್ಪುಗಳಿದ್ದರೂ ಕೂಡ ನಿಮಗೆ ಅದಕ್ಕೆ ಅಬ್ಜೆಕ್ಷನ್ ಹಾಕು ಅಂತ ಕೂಡ ಹೇಳಿದ್ದಾರೆ. ಆ್ಯಂಡ್ ಆ ಒಂದು ಅಬ್ಜೆಕ್ಷನ್ ಬಂದಮೇಲೆ ಅಂದರೆ ನಿಮ್ಗೆ ಗೊತ್ತಾಗುತ್ತೆ ಈ ಕ್ವಶನ್ಗೆ ತಪ್ಪು ಆನ್ಸರ್ ಇದೆ ಅಂತ ಹೇಳ್ಬಿಟ್ಟು. ಸೊ ಆ ಥರ ಕೌಂಟ್ ಮಾಡಿ ಇರುವಂಥ ಅಂಕಗಳು, ನಿಮ್ಮ ಅಂಕಗಳು ಎಷ್ಟು ಅಂತ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಬೇಕು ಫ್ರೆಂಡ್ಸ್. ಆ್ಯಂಡ್ ಅಂದರೆ ಮಾತ್ರ ಎಷ್ಟು ನಿಲ್ಲಬಹುದು ಅಂತ ನಾವು ಪ್ರೆಡಿಕ್ಟ್ ಮಾಡ್ಬೋದು. ಬಹಳಷ್ಟು ದಿನಗಳಿಂದ ವಿದ್ಯಾರ್ಥಿಗಳು ಈ ಪ್ರಶ್ನೆನ ಕೇಳ್ತಿದ್ದಾರೆ, PDO ಎಷ್ಟು ಕಟಪ್ ನಿಲ್ಬಹುದು ಅಂತ ಹೇಳ್ಬಿಟ್ಟು. ಆ್ಯಂಡ್ ಅದಕ್ಕೇ ನಾನು ಈ ವಿಡಿಯೋ ಮಾಡಬೇಕಾಯ್ತು. ಈ ಕಟಪ್ ಮಾರ್ಕ್ಸ್ನ ಪ್ರೆಡಿಕ್ಟ್ ಮಾಡೋದು ತುಂಬ ಕಷ್ಟ, because nature of the question paper ಕೂಡ ಅದೇ ಥರ ಇತ್ತು. ಸೊ ಹಾಗಾಗಿ ನೀವೆಲ್ಲರೂ ನಿಮ್ಮ ಅಂಕಗಳನ್ನು ಹೇಳಿದರೆ ಸೊ that ಅದನ್ನು ನೋಡಿ ಇನ್ನೊಬ್ಬರು ಕೂಡ ಪ್ರೆಡಿಕ್ಟ್ ಮಾಡ್ಬೋದು, ಎಸ್ ನಂದು ಇದರೊಳಗೆ ಕ್ವಾಲಿಫೈ ಆಗುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ಯಾರ್ಯಾರೆಲ್ಲ PDO ಎಕ್ಸಾಮ್ಸಿಗೆಲ್ಲ ಪ್ರಿಪೇರ್ ಮಾಡ್ತಿದ್ರಿ, ಈಗ ಅಪ್ಕಮಿಂಗ್ FDA SDA ಎಕ್ಸಾಮ್ಗೂ ಕೂಡ ನೀವು ಪ್ರಿಪೇರ್ ಮಾಡಿರಿ. ಯಾವುದೇ ಕಾರಣಕ್ಕೂ ಪ್ರಿಪ್ರೇಷನ್ನ ನಿಲ್ಲಿಸಬೇಡಿ ಫ್ರೆಂಡ್ಸ್. ಉಳ್ಕಿದ್ದೇನೂ ತಲೆ ಕೆಡಿಸ್ಕೋಬೇಡ್ರಿ. ಒಳ ಮೀಸಲಾತಿ ಏನಾಗುತ್ತೆ, ಎಲ್ಲೆಲ್ಲಿ ಹೋಗುತ್ತೆ, ಎಷ್ಟು ದಿನ ಆಗುತ್ತೆ, ಅದು ಆಗುತ್ತೆ ಅಂತ. ಆ್ಯಂಡ್ ಯಾವುದೇ ಸಮಯದಲ್ಲಾದರೂ ಕೂಡ ಈ ಒಂದು ವಿಷಯಗಳು ಸಾರ್ಟ್ ಔಟ್ ಆಗ್ಬೋದು. ಆ್ಯಂಡ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಕಾಂಪಿಟೇಷನ್ ಪೈಲಪ್ ಆಗ್ತಾನೆ ಇರುತ್ತೆ. ಆ್ಯಂಡ್ my sincere advice is, ಯಾವುದೇ ಕಾರಣಕ್ಕೂ ಪ್ರಿಪ್ರೇಷನ್ನ ನಿಲ್ಲಿಸಬೇಡ್ರಿ. ಆ್ಯಂಡ್ ಅಪ್ಕಮಿಂಗ್ ಒಂದು ಈ ಒಂದು FDA SDA ಆಗಿರ್ಬೋದು, ಅಷ್ಟೇ ಅಲ್ಲ ಗ್ರೂಪ್ C ಆಗಿರ್ಬೋದು, ಆ್ಯಂಡ್ ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ ಆಗಿರ್ಬೋದು, ಆ್ಯಂಡ್ PSI exam ಆಗಿರ್ಬೋದು, ಈ ಎಲ್ಲ ಎಕ್ಸಾಮ್ಸ್ಗೆ ಯಾರು ಪ್ರಿಪೇರ್ ಮಾಡ್ತಿದ್ದೀರಾ, keep on preparing. And let me know what is your PDO marks. ನೀವು ನೆಗೆಟಿವ್ ತೆಗೆದಾದ್ಮೇಲೆ ನಿಮ್ಮ ಉಳಿದಂಥ ಮಾರ್ಕ್ಸ್ ಎಷ್ಟು ಅಂತ ಹೇಳಿ ಬೇರೆ ವಿದ್ಯಾರ್ಥಿಗಳಿಗೂ ಕೂಡ ನೆಗೆಟಿವ್ ಮಾರ್ಕ್ ಗೊತ್ತು ಮಾಡ್ಕೊಳ್ಳಿಕ್ಕೆ ಒಂದು ಸಹಾಯ ಆಗುತ್ತೆ. ಸೊ ಇಷ್ಟು ನಾನು ನಿಮಗೆ ಇನ್ಫಾರ್ಮ್ ಮಾಡಬೇಕಾಗಿತ್ತು friends. Thank you so much for watching the video.